ರಾಮಲಲ್ಲಾನ ಒಂದು ಪ್ರತಿಷ್ಠಾಪನೆ ಈ ನೆಲದಲ್ಲಿ ಆಗಬೇಕು ಅನ್ನುವಂಥ ಒಂದು ಸಂಕಲ್ಪ ಏನಿತ್ತು, ಅದಕ್ಕಾಗಿಯೋ ಏನೋ ಗೊತ್ತಿಲ್ಲ, ಒಬ್ಬ ಮಹಾನುಭಾವ ದಾರ್ಶನಿಕ ಪ್ರಧಾನಿ ಈ ದೇಶಕ್ಕೆ ದಕ್ಕಿದ. ಹಳಸಲು ಗಿರಾಕಿಗಳು ಏನು ಹೇಳ್ತಾರೆ, ಅಂಬೇಡ್ಕರ್ ಅದನ್ನ ಆರ್ಯರು ಹೊರಗಡೆಯಿಂದ ಬಂದವರು ಅನ್ನೋದನ್ನ ಪ್ರತಿಪಾದಿಸಿದ್ದಾರೆ ಅಂತಾರೆ. ಅಂಬೇಡ್ಕರ್ ಅನ್ನ ಎಷ್ಟು ಓದ್ಕೊಂಡಿದ್ದಾರೆ ಈ ಕಳ್ಳನ ಮಕ್ಕಳು ಅಂತ ನನಗೆ ಬೇಕು. ಮೂರ್ತಿ ಸಂಸ್ಕೃತಿಯನ್ನ, ಆರಾಧನ ಆರಾಧನಾ ಸಂಸ್ಕೃತಿಯನ್ನ ಇಷ್ಟು ಕಟುವಾಗಿ ನೀವು ತಿರಸ್ಕರಿ ತಿರಸ್ಕರಿಸುವವರು, ನೀವು ಮಾತಾಡುವವರು ಗೋಡೆ ಸಂಸ್ಕೃತಿ ಬಗ್ಗೆ ಯಾಕೆ ಮಾತಾಡೋದಿಲ್ಲ? ಯಾವ ದೇವರುಗಳು ಕೂಡ ಇವತ್ತು ಬ್ರಾಹ್ಮಣ ದೇವರುಗಳಿಲ್ಲ, ಶೂದ್ರ ದೇವರುಗಳೇ. ಶೂದ್ರ ದೇವರುಗಳಾಗಿಯೂ ಕೂಡ ಆ ಶೂದ್ರತ್ವದಿಂದಲೇ ಮೇಲೆ ಬಂದು ಇವತ್ತು ಇಡೀ ವಿಶ್ವ ಸಂಸ್ಕೃತಿಯಾಗಿ ಬೆಳೆದಂಥ ಮಹನೀಯರನ್ನ ನಾವು ಪೂಜಿಸ್ತೇವೆ, ನಮಗೆ ಅದು ಖುಷಿ ಕೊಡ್ತದೆ. ಮಸೀದಿ ಸಂಸ್ಕೃತಿಯನ್ನು ಬೆಳೆಸಿದ್ರಿ, ಮಂದಿರ ಸಂಸ್ಕೃತಿಗೆ ನೀವು ಪೂರಕವಾಗಿರಲಿಲ್ಲ. ನಿಮಗೆ ತಾಕತ್ತಿದ್ರೆ ಈ ಇದೇ ವೈಚಾರಿಕ ಬುದ್ಧಿಜೀವಿಗಳು ಮಸೀದಿ ಸಂಸ್ಕೃತಿ ಮತ್ತು ಚರ್ಚೆ ಸಂಸ್ಕೃತಿಯ ಇಡೀಯದಾದಂಥ ಮೂಢನಂಬಿಕೆಗಳ ಬಗ್ಗೆ ಮಾತಾಡಿ ನೋಡೋಣ. ನಮಸ್ತೆ, ಬಿ ಗಣಪತಿ ನ್ಯೂಸ್ ಚಾನಲ್ಗೆ ಸ್ವಾಗತ. ಇದು ಮಹಾಸುದಿನ, ಭಾರತೀಯ ಸಂಸ್ಕೃತಿಯ ಪುನರುತ್ಥಾನದ ಅಮೃತಗಳಿಗೆ. ಜನವರಿ ಇಪ್ಪತ್ತೆರಡು, ಪ್ರಾಯಶಃ ಶತಮಾನ ಕಳೆದರೂ ಕೂಡ ಈ ಜನವರಿ ಇಪ್ಪತ್ತೆರಡನ ದಿನದ ರಾಮಲಲ್ಲಾನ ಪುನರ್ ಪ್ರತಿಷ್ಠಾಪನೆ, ಪ್ರಾಣ ಪ್ರತಿಷ್ಠಾಪನೆಯ ಈ ಗಳಿಗೆಯನ್ನು, ಈ ದಿನವನ್ನು ಇಡೀಯದಾದಂಥ ಹಿಂದೂ ಸಂಸ್ಕೃತಿ ಯಾವತ್ತೂ ಆರಾಧಿಸ್ತದೆ ಮತ್ತು ಅದನ್ನು ಚಿರಂತನವಾಗಿ ನೆನ್ಪಿಟ್ಕೊಳ್ತದೆ. ಅಂಥ ಒಂದು ಸುದಿನದ ಸಂದರ್ಭದಲ್ಲಿ ನಾನು ನಿಮ್ಮನ್ನು ಮುಖಾಮುಖಿ ಆಗ್ತಾ ಇದ್ದೇನೆ. ಇರಾನನ್ನು ಸೇರಿ, ಪಾಕಿಸ್ತಾನವನ್ನು ಸೇರಿ, ಮಧ್ಯಪ್ರಾಚ್ಯವನ್ನು ಸೇರಿ ಪ್ರಪಂಚದ ಪ್ರತಿಯೊಂದು ಕಡೆ ರಾಮಾಯಣದ ಒಂದು ದರ್ಶನ ಸುಖವನ್ನು, ಜಾತಿ ಧರ್ಮದ ಭೇದಗಳನ್ನು ಮರೆತು ಅದನ್ನು ಆರಾಧಿಸುವ, ಆಸ್ವಾದಿಸುವ ಮತ್ತು ಅದನ್ನು ಇಡೀಯದಾಗಿ ಅನುಭಾವದ ಪ್ರಜ್ಞೆಯಲ್ಲಿ ತನ್ನದಾಗಿಸಿಕೊಳ್ಳುವಂಥ ಒಂದು ವಿಚಿತ್ರವಾದಂಥ, ವಿಶೇಷವಾದಂಥ ಒಂದು ಗ್ಲೋಬಲ್ ಸೀನರಿಯನ್ನು ನೀವು ನೋಡ್ತಾ ಇದ್ದೀರಿ, ನಾವು ನೋಡ್ತಾ ಇದ್ದೇವೆ. ಭರತ ಸಂಸ್ಕೃತಿ ಒಂದು ಶ್ರೇಷ್ಠ ಸಂಸ್ಕೃತಿ ಈ ಇಡೀ ಜಗತ್ತಿನಲ್ಲಿ ಅನ್ನುವಂಥ ನಮ್ಮ ಸನಾತನದ ನಂಬಿಕೆಗಳು, ಪ್ರಾಜ್ಞರ ಹೇಳಿಕೆಗಳು ಮತ್ತು ಅವರ ದೂರದರ್ಶಿತ್ವದ ಇಡೀ ಜ್ಞಾನದ ಒಂದು ಪರಂಪರೆ ಇವತ್ತು ಇಡೀ ವಿಶ್ವವನ್ನು ಆಳ್ತಾ ಇದೆ. ರಾಮನನ್ನ ವಿಶ್ವ ಇಡೀಯದಾದಂಥ ಜನಸಾಮ ಸಮುದಾಯಕ್ಕೆ ಮುಟ್ಟಿಸಿದ ಕೀರ್ತಿ ಏನಾದರೂ ಇದ್ದರೆ ವರ್ತಮಾನದಲ್ಲಿ ಅದು ಮೋದಿಯವರಿಂದ ಅಂತ ನಾನು ಭಾವಿಸ್ತೇನೆ. ಯಾಕೆಂತಂದರೆ ಸಾವಿರದ ಐನೂರ ಇಪ್ಪತ್ತೆಂಟರಿಂದ ಆರಂಭವಾದಂಥ ಈ ರಾಮನ ರಾಮಲಲ್ಲಾನ ಪುನರ್ ಪ್ರತಿಷ್ಠಾಪನೆಯ ಈ ಮಹಾ ಹೋರಾಟ, ಮಹಾಯಜ್ಞ ಏನಿದೆ, ಇವತ್ತು ಅದು ಒಂದು ನಿಜವಾದಂಥ ನಿಜವಾದಂಥ ಒಂದು ಕೊನೆಯನ್ನ ಕಾಣ್ತಾ ಇದೆ. ಅಂಥ ಒಂದು ಮಹಾಯಜ್ಞದ ಪೂರ್ಣಾಹುತಿಯ ದಿನ ಇದು ಅಂತ ಭಾವಿಸ್ತೇನೆ ನಾನು. ಅದರ ಜೊತೆಗೆ ಇನ್ನು ಉಳಿದಂಥ ನಮ್ಮ ಏನು ಸಂಸ್ಕೃತಿಯ ಕೇಂದ್ರಗಳು ಅಂತಿದೆ, ಅದು ಕೂಡ ಮುಂದೊಂದು ದಿನ ಮತ್ತೆ ಇದೇ ರೀತಿಯಲ್ಲಿ ಪುನರ್ ಪ್ರತಿಷ್ಠಾಪನೆಗೊಳ್ಳುತ್ತದೆ ಅನ್ನುವಂಥ ನಂಬಿಕೆ ದೇಶಿಕರದ್ದು. ನಮಗೆ ಯಾವತ್ತೂ ಇದು ಆಗಬೇಕಾಗಿತ್ತು. ಆದರೆ ಈ ಎಪ್ಪತ್ತೈದು ವರ್ಷದಲ್ಲಿ ವೋಟ್ ಬ್ಯಾಂಕಿನ ರಾಜಕಾರಣಕ್ಕಾಗಿ ಬಹುಸಂಖ್ಯಾತರ ನೆತ್ತಿಮೆಟ್ಟಿ ನಡೆದಂಥ ಈ ಕಾಂಗ್ರೆಸ್ಸಿನ ಒಂದು ರಾಜಕೀಯದ ಆವುಟ, ರಾಜಕೀಯದ ಷಡ್ಯಂತ್ರ ಕೊನೆಗೂ ರಾಮಲಲ್ಲಾನ ಒಂದು ಪ್ರತಿಷ್ಠಾಪನೆ ಈ ನೆಲದಲ್ಲಿ ಆಗಬೇಕು ಅನ್ನುವಂಥ ಒಂದು ಸಂಕಲ್ಪ ಏನಿತ್ತು, ಅದಕ್ಕಾಗಿಯೋ ಏನೋ ಗೊತ್ತಿಲ್ಲ, ಒಬ್ಬ ಮಹಾನುಭಾವ ದಾರ್ಶನಿಕ ಪ್ರಧಾನಿ ಈ ದೇಶಕ್ಕೆ ದಕ್ಕಿದರು. ಈಗ ಎಲ್ಲ ಎಡಚರು, ಕಾಂಗ್ರೆಸ್ಸಿಗರು, ಬುದ್ಧಿಜೀವಿಗಳು, ಇಡೀಯದಾದಂಥ ನಮ್ಮ ಹಳೆಯ ಕಡತಗಳು, ಹಳೆಯ ಅದೇ ಉರು ಹೊಡೆದಂಥ ವಿಚಾರವಾದದ ನೆಲೆಗಳನ್ನು ಇಟ್ಟುಕೊಂಡು ಮತ್ತೆ ರಾಮನ ಬಗ್ಗೆ, ರಾಮನ ಅಸ್ತಿತ್ವದ ಬಗ್ಗೆ, ಹಿಂದೂ ಧರ್ಮದ ಬಗ್ಗೆ, ಹಿಂದೂ ಅಸ್ತಿತ್ವದ ಬಗ್ಗೆ, ಅಥವಾ ನಮ್ಮ ಏನೋ ಆರ್ಯರು ದ್ರವಿಡರು ಅನ್ನುವಂಥ ಆ ಥಿಯರಿ ಬಗ್ಗೆ ಅದೇ ರೀತಿಯಲ್ಲಿ ಅದೇ ರೀತಿಯಲ್ಲಿ ಮತ್ತೆ ಬೊಗಳುವಿಕೆಯನ್ನು ಆರಂಭಿಸಿದ್ದಾರೆ. ರಾಜ್ಯ ಸರ್ಕಾರ ಒಂದು ಕಡೆ ರಾಮನ ಒಂದು ಭಕ್ತಿಯನ್ನ, ಭಾವವನ್ನ ನಾವು ಹೊಂದಿದ್ದೇವೆ, ನಾವು ಹಿಂದೂಗಳು, ಅದು ಬಿ ಜೆ ಪಿಯವರ ಆಸ್ತಿ ಅಲ್ಲ ಅಂತ ಹೇಳ್ತಾನೆ. ಎಲ್ಲೆಲ್ಲಿ ಕತ್ತರಿ ಹಾಕಬೇಕೋ, ಎಲ್ಲೆಲ್ಲಿ ಹಿಂಸೆಯನ್ನು ಮಾಡಬೇಕೋ ಅದನ್ನು ನಿರಂತರವಾಗಿ ಮಾಡ್ತಾ ಇದೆ ಅನ್ನೋದಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಊರಲ್ಲೇ ಲಕ್ಷ ದೀಪೋತ್ಸವಕ್ಕೆ ಅನುಮತಿಯನ್ನು ಕೊಟ್ಟದ್ದನ್ನು ಆಡಳಿತ ಯಂತ್ರ ಅನುಮತಿಯನ್ನು ನಿರಾಕರಿಸಿದೆ. ಅದರ ಜೊತೆಗೆ ಸೈಕಲ್ ಪ್ಯೂರ್ ಅಗರಬತ್ತಿಯ ಕಂಪನಿ ಅಲ್ಲಿ ನೂರ ಹನ್ನೊಂದು ಅಡಿ ಉದ್ದದ ನಮ್ಮ ಇಡೀಯದಂಥ ಶಾಸ್ತ್ರ ಸಂಪ್ರದಾಯದಲ್ಲಿ ಅಗರಬತ್ತಿಯಲ್ಲಿ ಯಾವ್ಯಾವ ಇಂಗ್ರೀಡಿಯೆಂಟ್ಸನ್ನು ಸೇರಿಸಿ ಮಾಡಬೇಕು ಅಂತ ಹೇಳಿದ್ರೋ ಅದರದೇ ಆದಂಥ ಒಂದು ನೆಲೆಯಲ್ಲಿ ಮಾಡಿದಂಥ ಅತ್ಯಂತ ಅಪರೂಪದ ಅಗರಬತ್ತಿ ಕೋಟೆ ಆಂಜನೇಯ ದೇವಸ್ಥಾನದ ಎದುರು ಇವತ್ತು ಅದನ್ನು ಹೊತ್ತಿಸುವ ಮೂಲಕ ಇಪ್ಪತ್ನಾಲ್ಕು ದಿನ ಅದು ಉರಿತದೆ, ಅದೊಂದು ದಾಖಲೆ ದಾಖಲೆ ಆಗಬೇಕು ಅನ್ನುವಂಥ ಆಶಯದಲ್ಲಿ ಆಡಳಿತವನ್ನು ಕೇಳಿದ್ರೆ ಅವರು ಅನುಮತಿಯನ್ನು ಕೊಟ್ಟದ್ದನ್ನು ನಿರಾಕರಿಸಿದ್ದಾರೆ. ಇಪ್ಪತ್ನಾಲ್ಕು ದಿನ ಅಲ್ಲ, ಎರಡು ತಾಸಿನಲ್ಲಿ ಮುಗಿಸಿ ಅನ್ನುವಂಥದ್ದು. ಆಮೇಲೆ ಪ್ರತಿ ಒಂದಕ್ಕೂ ರಾಜ್ಯದಲ್ಲಿ ಈ ದಿನ ಬೇರೆ ಬೇರೆ ಕಾರಣಕ್ಕಾಗಿ ಕಾಂಗ್ರೆಸ್ ಸರ್ಕಾರ ಒಂದು ಕಡೆ ಅನುಮತಿ ಕೊಟ್ಟ ಹಾಗೆ ಆಗಬೇಕು, ನಾವು ರಾಮ ಮಂದಿರವನ್ನ, ರಾಮ ಮಂದಿರದ ಪುನರ್ ಪ್ರತಿಷ್ಠಾಪನೆಯನ್ನ ಗೌರವಿಸ್ತೇನೆ ಅಂತ ಆಗಬೇಕು, ಅದರ ಜೊತೆಗೆ ಹಿಂದ್ಗಡೆಯಿಂದ ಅದನ್ನು ಕತ್ತರಿಸುವ ಕೆಲಸವನ್ನು ಮಾಡ್ತಾ ಇದೆ. ಒಂದು ನೆನಪಿಡಿ, ಮಾಹಿತಿ ತಂತ್ರಜ್ಞಾನ ಯಾವತ್ತು ಜನಸಾಮಾನ್ಯರ ಕೈ ಬೆರಳಿಗೆ ಬಂತೋ ಅವತ್ತು ನಿಮ್ಮ ಎಲ್ಲ ಆಟಗಳು ನಿಲ್ತಾ ಇವೆ. ಇದನ್ನು ಮುಖ್ಯವಾಗಿ ನಾನು ಪ್ರಗತಿಪರ ವಿಚಾರವಾದಿಗಳಿಗೆ ಮುಖ್ಯವಾಗಿ ಹೇಳ್ತಾ ಇದ್ದೇನೆ. ಯಾಕೆ ಈ ಮಾತನ್ನು ಪ್ರಸ್ತಾಪ ಮಾಡ್ತಾ ಇದ್ದೇನೆ ಅಂತಂದರೆ, ನಿನ್ನೆ ಸುವರ್ಣ ಚಾನೆಲ್ನಲ್ಲಿ ಅಜಿತ್ ಹನುಮಕ್ಕನವರ ನೇತೃತ್ವದಲ್ಲಿ ಒಂದು ಚರ್ಚೆ ನಡೀತಾ ಇತ್ತು. ಅದನ್ನು ಗಮನಿಸಿದೆ ನಾನು. ಅಲ್ಲಿ ಬಿ ಟಿ ಲಲಿತಾ ನಾಯ್ಕ್ ಮತ್ತು ಮಹೇಶ್ ಚಂದ್ರ ಗುರುಗಳು ಅಲ್ಲಿ ಭಾಗವಹಿಸಿದ್ದನ್ನು ಗಮನಿಸಿದೆ. ಅವರು ಮಾತಾಡ್ತಾ ಇರುವಂಥ ಮಾತುಗಳನ್ನು ಕೇಳಿಸ್ಕೊಂಡೆ. ಅದಕ್ಕೆ ಅತ್ಯಂತ ಪರಿಪಕ್ವವಾಗಿ, ಅತ್ಯಂತ ಓದಿನ ಹಿನ್ನೆಲೆಯಿಂದ ದೇಶಿಕ ಸಂಸ್ಕೃತಿಯ ಮೂಲ ಧಾತುವನ್ನು ಅರ್ಥ ಮಾಡಿಕೊಂಡು ಬಹಳ ಪವರ್ಫುಲ್ ಆಗಿ ಸರಿಯಾದ ರೀತಿಯಲ್ಲಿ ಅಜಿತ್ ಹನುಮಕ್ಕನವರು ಅದಕ್ಕೆ ಪ್ರತಿಯೇಟನ್ನು ಕೊಡ್ತಾ ಇದ್ದದ್ದನ್ನು ನೋಡಿ ಸಂಭ್ರಮಿಸ್ತಾ ಇದ್ದೆ.
ರಾಮನ ಭಕ್ತರಿಗೆ ರಾಮನಿಂದ ಒಳ್ಳೆಯದಾದ್ರೆ ನಾವು ಖಂಡಿತ ಸಂತೋಷ ಪಡ್ತೀವಿ, ನಾವು ದುಃಖ ಪಡೋದಿಲ್ಲ. ಆದ್ರೆ ರಾಮನ ಹೆಸರಿನಲ್ಲಿ ರಾಮ ಮಂದಿರವನ್ನ ನಾವು ವಿರೋಧ ಮಾಡ್ತಾ ಇಲ್ಲ. ರಾಮ ಮಂದಿರದ ಹೆಸರಿನಲ್ಲಿ ರಾಜಕಾರಣ ಮಾಡ್ತಾ ಇರ್ತಕ್ಕಂಥ ನರೇಂದ್ರ ಮೋದಿ ಅವರನ್ನ ಸ್ಪಷ್ಟವಾಗಿ, ನೇರವಾಗಿ, ನಿಖರವಾಗಿ ನಾವು ವಿರೋಧ ಮಾಡ್ತಾ ಇದ್ದೀವಿ.
ಬೇರೆ ಯಾವುದಾದರೂ ದೇಶದಲ್ಲಿ ಕೂತ್ಕೊಂಡು ಆ ದೇಶದ ರಾಜನ ಆಚರಣೆಗಳನ್ನು, ಆ ದೇಶದ ಬಹುಸಂಖ್ಯಾತ ಜನರ ಆಚರಣೆಗಳನ್ನು ಹಿಂಗೆ ಟಿ ವಿಲಿ ಏನಾದ್ರು ಪ್ರಶ್ನೆ ಮಾಡಿದರೆ ಲೈವ್ ಮುಗಿಯೋ ಅಷ್ಟರಲ್ಲಿ ಸರ್ತನ್ಸೆಜುದಾಗಿರೋದು.
ಕೇಳಿಸ್ಕೊತಾ ಇದ್ದೀನಿ.
ಇದೊಂದು ಧನ್ಯವಾದ ಹೇಳಿ, ಇಂಥದ್ದೊಂದು ಅವಕಾಶ ಈ ಸಂಸ್ಕೃತಿ ಕಲ್ಪಿಸಿ ಕೊಟ್ಟಿದೆಯಲ್ಲಪ್ಪ ಅಂತ.
ಸಹೋದ್ಯೋಗಿ ಅಜಿತ್ ಹನುಮಕ್ಕನವರು ಅವರು ಮಾಡುವ ಕೆಲಸದಲ್ಲಿ ಅತ್ಯಂತ ಶುದ್ಧತೆ, ಪ್ರಾಮಾಣಿಕತೆ, ಅಧ್ಯಯನ, ಹೊಸ ತಲೆಮಾರಿನ ಪತ್ರಕರ್ತರಿಗೆ ಒಂದು ಮಾದರಿ ಅನ್ನುವ ರೀತಿಯಲ್ಲಿ ಅವರು ಅವರ ಶೋವನ್ನು ನಡೆಸ್ಕೊಡ್ತಾರೆ. ನಾನು ಅವರಿಗೆ ಈ ಮೂಲಕ ಅತ್ಯಂತ ಪ್ರೀತಿಯಿಂದ, ಗರ್ವದಿಂದ, ಹೆಮ್ಮೆಯಿಂದ, ನಮ್ಮವರು ಅನ್ನುವ ಒಂದು ಪ್ರೀತಿಯಿಂದ ಅಭಿನಂದಿಸ್ತಾ ಇದ್ದೇನೆ. ಅವರು ನಿನ್ನೆ ಇವರಿಬ್ಬರ ಬೆವರಿಳಿಸುವ ಕೆಲಸವನ್ನ ಬಹಳ ಚೆನ್ನಾಗಿ ಮಾಡಿದರು. ನಾನು ಯಾಕೆ ಈ ಮಾತನ್ನು ಹೇಳ್ತೇನೆ ಅಂತಂದ್ರೆ, ನಾನು ಕೂಡ ಅದೇ ಸ್ಕೂಲಿಂದ ಬಂದವನು. ಸಮುದಾಯದ ಚಳವಳ, ಬಂಡಾಯದ ಚಳವಳ, ದಲಿತ ಚಳವಳ ಮತ್ತು ಸಿ ಪಿ ಐ ಎಮ್ನ ಕಚೇರಿಯಲ್ಲಿ ಕೆಲಸ ಮಾಡುವ ಮೂಲಕ ಆ ಇಡೀ ತಾತ್ವಿಕವಾದಂಥ ಒಂದು ಪರಂಪರೆಯನ್ನು ನಾನು ಅನುಭವಿಸಿ ಬಂದವನು. ಅಲ್ಲಿಯ ಕೊಳಕುಗಳನ್ನು, ಹೇಸಿಗೆಗಳನ್ನು, ಅಲ್ಲಿಯ ಇಡೀಯದಾದಂಥ ವೈಯಕ್ತಿಕ ವ್ಯಭಿಚಾರವನ್ನು ಒಬ್ಬ ಪ್ರೊಫೆಸರ್ ಆಗಿಯೂ ಕೂಡ ಜ್ಞಾನಾರ್ಜನೆಗೆ ಬಂದಂಥ ತನ್ನ ಶಿಷ್ಯಂದಿರ ಮೇಲೇನೆ ಲೈಂಗಿಕ ಅತ್ಯಾಚಾರ ಆಕ್ರಮಣ ಮಾಡಿದ್ದನ್ನು ಈ ಕಣ್ಣುಗಳು ನೋಡಿದವೆ. ಇವರು ಮತ್ತೆ ಏನು ಮಾತಾಡ್ತಾರೆ? ಸಂವಿಧಾನದ ಬಗ್ಗೆ ಮಾತಾಡ್ತಾರೆ, ಬಸವನ ಬಗ್ಗೆ ಮಾತಾಡ್ತಾರೆ, ಬುದ್ಧನ ಬಗ್ಗೆ ಮಾತಾಡ್ತಾರೆ. ಬಸವ, ಬುದ್ಧ ಮತ್ತು ಸಂವಿಧಾನ, ಅಂಬೇಡ್ಕರ್ ಇವರ ಗುರಾಣಿಗಳು, ಇವರ ಅನುಕೂಲ ಸಿದ್ದು ರಾಜಕಾರಣಕ್ಕೆ ಮತ್ತು ಅನುಕೂಲ ಸಿದ್ದು ವೈಚಾರಿಕತೆಗೆ ಯಾವಾಗ ಯಾವಾಗ ಬೇಕೋ ಅದನ್ನ ಈ ವ್ಯಕ್ತಿಗಳನ್ನ, ಸಿದ್ಧಾಂತವನ್ನ ಬಳಸ್ಕೊಳ್ಳುವಂತ ಒಂದು ಕೆಲಸವನ್ನ ನಿರಂತರವಾಗಿ ಮಾಡ್ತಾ ಬಂದಿದ್ದಾರೆ. ನಿನ್ನೆ ಅಜಿತ್ ಹನುಮಕ್ಕನವರು ಬಹಳ ಅದ್ಭುತವಾಗಿ ಅದನ್ನ ಟಾರ್ಗೆಟ್ ಮಾಡಿ ಮಾತಾಡಿದ್ರು.
ನಾನು ಹೇಳಲಿಕ್ಕೆ ಹೊರಟಿದ್ದೇನು ಅಂತಂದ್ರೆ, ಇವರ ಈ ವಿಚಾರ ಸರಣಿಯಲ್ಲಿ ಎರಡು ಬಹಳ ಮುಖ್ಯವಾದಂಥ ಮಾತುಗಳು ಕೇಳಿಬಂದು. ಒಂದು, ನೀವು ಯಾವುದೋ ಕಲ್ಲಿಗೆ, ಯಾವುದೋ ಬೊಂಬೆಗೆ ಪ್ರಾಣ ಪ್ರತಿಷ್ಠಾಪನೆ ಮಾಡುವುದು ಅನ್ನುವುದೇ ಒಂದು ನಗೆಪಾಟಲು, ಅವೈಜ್ಞಾನಿಕ, ಅವೈಚಾರಿಕ. ಮತ್ತೆ ಈ ಇದೇ ನಿಮ್ಮ ಆರ್ಯರು ಅಥವಾ ಮೇಲುವರ್ಗದವರು ವೈದಿಕ ಸಂಸ್ಕೃತಿ ಇಡೀ ಜನಸಂಸ್ಕೃತಿಯನ್ನ ಮೂಢನಂಬಿಕೆಯಲ್ಲಿ ಮುಳುಗಿಸಿದೆ ಮತ್ತು ಆ ಮೂಢನಂಬಿಕೆಯನ್ನ ಸಾರ್ವತ್ರೀಕರಣಗೊಳಿಸ್ತಾ ಇರುವಂಥ ಮೋದಿ ಇವತ್ತು ನಮಗೆ ಬೇಡದೇ ಇದ್ದಂಥ ಪ್ರಧಾನಿ, ನಮಗೆ ಬೇಕಾಗಿಲ್ಲ ಅಂಥವರು ಅನ್ನುವಂಥ ಮಾತನ್ನ ಮಹೇಶ್ ಚಂದ್ರ ಗುರುಗಳು ಮತ್ತು ಬಿ ಟಿ ಲಲಿತ್ ನಾಯ್ಕು ಇಬ್ಬರು ಮಾತಾಡಿದರು. ಆರ್ಯರು ಹೊರಗಡೆಯಿಂದ ಬಂದವರು, ಇಲ್ಲಿಯ ಮೂಲ ನಿವಾಸಿಗಳ ಇಡೀ ಸಂಸ್ಕೃತಿ ಮೇಲೆ ಅವರು ದಾಳಿ ಮಾಡಿದರು. ಅವರ ಇಡೀಯದಾದಂಥ ಮುಗ್ಧತೆಯನ್ನು ಬಳಸಿಕೊಂಡು ಆರಾಧನಾ ಸಂಸ್ಕೃತಿಯ ಮೂಲಕ ಅವರನ್ನು ಸಂಪೂರ್ಣವಾಗಿ ಆಪೋಷಣ ತೆಗೆದುಕೊಂಡ್ರು ಅನ್ನುವಂಥ ಮಾತನ್ನು ಆಡಿದರು. ಆರ್ಯ ದ್ರವಿಡಿಯನ್ ಸಂಸ್ಕೃತಿಯನ್ನ, ಆ ಥಿಯರಿಯನ್ನ ವಿಶ್ವವೇ ತಿರಸ್ಕರಿಸಿ ಆಗಿದೆ. ಆರ್ಯನ್ ಇನ್ವೇಷನ್ ಥಿಯರಿ ಔಟ್ಡೇಟೆಡ್, ಅವೈಜ್ಞಾನಿಕ, ಇದನ್ನ ಅಂಬೇಡ್ಕರ್ ಸಹ ಒಪ್ಪಿದ್ದಾರೆ. ಆದರೆ ಈ ವೈಚಾರಿಕತೆಯ ಹಳಸಲು ಗಿರಾಕಿಗಳು ಏನ್ ಹೇಳ್ತಾರೆ, ಅಂಬೇಡ್ಕರ್ ಅದನ್ನ ಆರ್ಯರು ಹೊರಗಡೆಯಿಂದ ಬಂದವರು ಅನ್ನೋದನ್ನ ಪ್ರತಿಪಾದಿಸಿದ್ದಾರೆ ಅಂತಾರೆ. ಅಂಬೇಡ್ಕರ್ ಅನ್ನ ಎಷ್ಟು ಓದ್ಕೊಂಡಿದ್ದಾರೆ ಈ ಕಳ್ಳನ ಮಕ್ಕಳು ಅಂತ ನನಗೆ ಬೇಕು. ಅರ್ಧಂಬರ್ಧ ಓದ್ಕೊಳ್ಳೋದು, ಯಾರೋ ಇವರ ಹಿರಿಯ ತಲೆಮಾರು ಭಾಷಣ ಮಾಡುತ್ತೆ, ಆ ಭಾಷಣವನ್ನ ಇವರೇ ಇವರು ಹೊಡೆಯುವುದು. ಇದೇ ಮಹೇಶ್ ಚಂದ್ರ ಗುರುಗಳಾಗ್ಬೋದು, ಬಿ ಟಿ ಲಲಿತ ನಾಯ್ಕ ಆಗ್ಬೋದು, ಇವರ ಭಾಷಣವನ್ನ ನಿನ್ನೆ ಅವರು ಮಾತಾಡಿದ್ದನ್ನು ಕೇಳಿದಾಗ ನನಗೊಂದು ಇಪ್ಪತ್ತೈದು ಮೂವತ್ತು ವರ್ಷದ ಹಿಂದೆ ಕೇಳಿದ ಮಾತುಗಳಿಗೂ ಇವತ್ತಿಗೂ ಯಾವ ವ್ಯತ್ಯಾಸವೂ ಕಂಡಿಲ್ಲ. ಇದೇ ಪೋಲಂಕಿ ರಾಮಮೂರ್ತಿ ಅವರು ರಾಮಾಯಣವನ್ನು ಬರೆದಿದ್ರು, ಸೀತಾಯಣವನ್ನು ಬರೆದಿದ್ರು. ಮೂಲ ಗ್ರಂಥದ ಇಡೀಯದಾದಂಥ ತಿರುಚುವಿಕೆಯನ್ನು ಹೇಗೆ ಮಾಡಿದ್ರು ಅನ್ನೋದನ್ನ ನಮ್ಮ ನಾರಾಯಣ ಮೂರ್ತಿಗಳಿದಾರಲ್ಲ, ಮೂಲ ರಾಮಾಯಣದ ಧಾತುವನ್ನ, ಅಂಶವನ್ನ, ಪಾತ್ರಗಳನ್ನ, ಅದರ ಇಡೀ ಚಿತ್ರಣವನ್ನ ಸಂಪೂರ್ಣವಾಗಿ ತಿರುಚಿ ಸೀತಾಯಣವನ್ನ ಬರೆಯಲಾಗಿದೆ ಅನ್ನೋದನ್ನ ರಾಮಾಯಣಾಚಾರ್ಯ, ಮಹಾಭಾರತಾಚಾರ್ಯ ಅಂತಲೇ ಕರೆಸ್ಕೊಂಡಂಥ ನಾರಾಯಣಾಚಾರ್ಯರು ಅದರ ಬಗ್ಗೆ ಅತ್ಯಂತ ಅಧ್ಯಯನಪೂರ್ಣವಾದಂಥ ಪುಸ್ತಕವನ್ನು ಬರೆದಿದ್ದಾರೆ. ರಾಮಸೇತು ಆರ್ಕಿಯಾಲಜಿಕಲ್ ಎವಿಡೆನ್ಸ್ ಸಿಕ್ಕಿದೆ, ಮಥುರಾ ದ್ವಾರಕೆ ಆರ್ಕಿಯಾಲಜಿಕಲ್ ಎವಿಡೆನ್ಸ್ ಸಿಕ್ಕಿದೆ. ಎಷ್ಟು ಸಂಶೋಧನೆಗಳು ಇದ್ರ ಮೇಲೆ ಆಗಿದ್ದಾವೆ, ಇದೆಲ್ಲ ಸತ್ಯಗಳು ಇಲ್ಲಿ ಇವೆ. ಆಮೇಲೆ ವೈಯಕ್ತಿಕವಾದಂಥ ಧಾರ್ಮಿಕ ನಂಬಿಕೆಗಳನ್ನ, ಆಚರಣೆಯನ್ನ, ನಮ್ಮ ಆರಾಧನೆಯನ್ನ ಪ್ರಶ್ನಿಸಲಿಕ್ಕೆ ನೀವು ಯಾವ ದೊಣ್ಣೆ ನಾಯಕರು, ನೀವೆಷ್ಟು ಸುಭಗರಿದ್ದೀರಿ, ನೀವೆಷ್ಟು ಅರ್ಥ ಮಾಡ್ಕೊಂಡಿದ್ದೀರಿ?
ರಾಮ ಕೃಷ್ಣ ಅಂತ ಬಂದಾಗ ಬಿ ಟಿ ಲಲಿತ ನಾಯ್ಕ್ ಅವರು ಹೇಳ್ತಾರೆ, ಅವರು ಟ್ರೈಬಲ್ ಹೀರೋಸ್, ನೀವು ತೆಗೆದುಕೊಂಡೋಗಿದ್ದೀರಿ ಅದನ್ನ, ನೀವು ಅದನ್ನ ನಮ್ಮ ಹೀರೋಗಳನ್ನು ತೆಗೆದುಕೊಂಡೋಗಿ ಆರಾಧನೆ ಮತ್ತು ವೈದಿಕ ಸಂಸ್ಕೃತಿಯ ಅಡಿಯಲ್ಲಿ ಅವರನ್ನ ಇಡೀಯದಾಗಿ ದೇವರಾಗಿಸಿ ನಮ್ಮನ್ನೇ ಶೋಷಣೆ ಮಾಡ್ತಾ ಇದ್ದೀರಿ. ಯಾವ ಶತಮಾನದ ಹಳೆಯ ಹೇಳಿಕೆಗಳನ್ನ ಮತ್ತೆ ಮತ್ತೆ ಕೊಡ್ತೀರ್ರಿ? ನಿಮ್ಮ ವೈಚಾರಿಕತೆ ಹಿನ್ನೆಲೆಯಿಂದ ಬಂದಂಥ ಪ್ರೋಗ್ರೆಸಿವ್ ಥಿಂಕರ್ಸು ಎಷ್ಟು ಸಮಾಜ ವಿರೋಧಿ ಮತ್ತು ಜೀವ ವಿರೋಧಿ ಕೆಲಸ ಮಾಡಿದ್ದನ್ನು ನಾವು ಗಮನಿಸಿದ್ದೇವೆ. ಇದೇ ರೆಡ್ ಟೇಪಿಸಮ್ ಆಡಳಿತ ವರ್ಗದೊಟ್ಟಿಗೆ ವಿರೋಧವನ್ನು ಕಟ್ಟಿಕೊಂಡು ಬಂಡಾಯ ಸಾಹಿತ್ಯ ಸಮ್ಮೇಳನ, ದಲಿತ ಸಾಹಿತ್ಯ ಸಮ್ಮೇಳನಗಳನ್ನು ಹುಟ್ಟುಹಾಕಿದ್ರಿ, ಅದೆರಡು ಪಂಥವನ್ನು ಹುಟ್ಟುಹಾಕಿದ್ರಿ. ಆಮೇಲೆ ಏನು ಮಾಡಿದ್ರಿ? ನಿಮ್ಮ ಇಡೀ ಪ್ರಭೃತಿಗಳು, ಮುಖಂಡರು ಆಡಳಿತದ ಯಂತ್ರದೊಟ್ಟಿಗೆ ಸೇರಿಕೊಂಡು ಸಂಪೂರ್ಣವಾಗಿ ಅದನ್ನು ಅನುಭವಿಸಿದ್ರಿ. ಕಾಂಗ್ರೆಸ್ಸಿನ ಇಡೀ ಎಪ್ಪತ್ತೈದು ವರ್ಷದ ಆಡಳಿತದಲ್ಲಿ ಐವತ್ತಾರು ಐವತ್ತೆಂಟು ವರ್ಷ ನಿಮ್ಮಂಥ ಪ್ರೋಗ್ರೆಸಿವ್ ಥಿಂಕರ್ಸೇ, ಎಡಪಂಥೀಯರೇ, ಬುದ್ಧಿಜೀವಿಗಳೇ ಆಳಿದ್ದು. ಪ್ರತಿ ಒಂದನ್ನು ನಿರ್ ಅದರ ನಿರ್ಧಾರ ಮಾಡಿದ್ದು ತಾವೇ. ಪಠ್ಯಪುಸ್ತಕದಿಂದ ಹಿಡಿದು ಪ್ರತಿ ಒಂದನ್ನು ಕರ್ಬ್ ಮಾಡಿದ್ರಿ. ಭಾರತೀಯ ಮೂಲ ಸಂಸ್ಕೃತಿಯನ್ನು, ಅದರ ಧಾತುವನ್ನು ಅಳಿಸು ಹಾಕುವ ಕೆಲಸವನ್ನು ಮಾಡಿದ್ರಿ. ಕಾಂಗ್ರೆಸ್ಸಿನ ಕುಟ್ಟಿ ಸಮಾಜವಾದದ ಅಥವಾ ಇಡೀಯದಾದಂಥ ಒಂದು ಜನಸಂಸ್ಕೃತಿಯನ್ನು ಕಟ್ತೇವೆ ಅನ್ನುವ ಭ್ರಮೆಯನ್ನು ತುರುಕಿ ನಮ್ಮ ಮೂಲ ನಾಗರಿಕತೆಯನ್ನು, ಸಂಸ್ಕೃತಿಯನ್ನು ನಾಶ ಮಾಡಿದ್ರಿ. ನೀವು ಮಾಡಿದ್ದೇ ಇದ್ದಂಥ ಕೆಲಸ ಯಾವುದಿದೆ? ಅಂಬೇಡ್ಕರು, ಬುದ್ಧ, ಬಸವ ಅಂತೀರಿ. ಯಾರು ತಲಸ್ಪರ್ಶಿಯಾಗಿ ಅದನ್ನು ಅಧ್ಯಯನ ಮಾಡಿದರೆ ಹೇಳಿ ತೋರಿಸಿ. ಮುಖಾಮುಖಿಯಾಗಿ ಚರ್ಚೆಗೆ ಬನ್ನಿ. ರಾಮನ ಸಂಸ್ಕೃತಿ, ಕೃಷ್ಣನ ಸಂಸ್ಕೃತಿ ಮತ್ತು ನಿಮ್ಮ ಸಂಸ್ಕೃತಿ ಎಲ್ಲವನ್ನು ಇಟ್ಕೊಂಡು ಮಾತಾಡೋಣ. ವೈದಿಕ ಸಂಸ್ಕೃತಿ ವೈದಿಕ ಸಂಸ್ಕೃತಿ ಅಂತ ಹೇಳ್ತಿರಲ್ಲ, ಇವತ್ತು ಎರಡು ಪರ್ಸೆಂಟಿಗೆ ಬಂದು ಮುಟ್ಟಿದೆ ಆ ಸಂಸ್ಕೃತಿ. ಆಮೇಲೆ ದೇಗುಲ, ನಿಮಗೆ ಒಂದು ಟೆಂಪಲ್ ಅನ್ನೋದು, ದೇಗುಲ ಅನ್ನೋದು ಒಂದು ಟೆಂಪಲ್ ಕಲ್ಚರ್ ಅಂತಿದೆ ಈ ದೇಶದಲ್ಲಿ. ಎಷ್ಟು ಮಟ್ಟಿಗೆ ನಿಮಗೆ ಟೆಂಪಲ್ ಕಲ್ಚರ್ ಅರ್ಥ ಆಗಿದೆ? ಶಿಲ್ಪಶಾಸ್ತ್ರ ಎಷ್ಟು ಅರ್ಥ ಆಗಿದೆ? ಆಹಾರಶಾಸ್ತ್ರ ಎಷ್ಟು ಅರ್ಥ ಆಗಿದೆ? ಆರಾಧನಾ ಸಂಸ್ಕೃತಿ ಎಷ್ಟು ಅರ್ಥ ಆಗಿದೆ? ಖಗೋಳದ ಬಗ್ಗೆ ಎಷ್ಟು ಅರ್ಥ ಆಗಿದೆ? ಜ್ಯೋತಿಷ್ ಶಾಸ್ತ್ರದ ಬಗ್ಗೆ ಏನು ಹೇಳ್ತೀರಿ ನೀವು? ಇಡೀಯದಾಗಿ ಬ್ರಿಟಿಷರು ಬಂದ ಮೇಲೆ ನಮಗೆ ವೈಚಾರಿಕತೆ ಬಂತು, ಬ್ರಿಟಿಷರು ಬಂದ ಮೇಲೆ ಏನೇನೋ ಬಂತು ಅಂತೀರಲ್ಲ. ಈ ದೇಶದಲ್ಲಿ ಚಾರ್ವಾಕರು ವೇದಕಾಲದಲ್ಲೇ ಯಾವ ಸಂಸ್ಕೃತಿಯನ್ನ ಇಡೀ ದೇಶ ತನ್ನ ಸಂಸ್ಕೃತಿ ಅಂತ ಒಪ್ಪಿಕೊಳ್ಳಿತೋ ಅದೇ ಸಂಸ್ಕೃತಿಯನ್ನ ಪ್ರಶ್ನಿಸುವುದು ಕೂಡ ಚಾರ್ವಾಕರು ಅದೇ ನೆಲದಲ್ಲಿ ಬಂದರು. ವ್ಯಾಖ್ಯಾನಗಳು ಬಂದವು.
ರಾಮ ಮತ್ತು ಕೃಷ್ಣನ ಅಥವಾ ನಮ್ಮ ದಶಾವತಾರದ ಕಲ್ಪನೆಗಳಿರ್ಬೋದು, ನಮ್ಮ ಇಡೀಯದಾದಂಥ ವೇದಶಾಸ್ತ್ರಗಳ ಸ್ಮೃತಿಗಳ ಕಲ್ಪನೆ ಇರ್ಬೋದು, ಇಡೀ ಭರತ ಸಂಸ್ಕೃತಿ ಇರ್ಬೋದು, ಸನಾತನ ಸಂಸ್ಕೃತಿ ಇರ್ಬೋದು, ಇದರಲ್ಲಿ ನಡೆದಂಥ ಒಳಚರ್ಚೆಗಳು, ಒಳ ವಾಗ್ವಾದಗಳು, ಅದರ ಮಥನ ಕ್ರಿಯೆ ಯಾವ ಮತದಲ್ಲಿ ನಡೆದಿದೆ ಅಂತ ತೋರಿಸಿ ನೋಡೋಣ. ಇಷ್ಟೆಲ್ಲ ಹೇಳ್ತಿರಲ್ಲ ನೀವು, ರಾಮನ ಮೂರ್ತಿಗೆ ಪ್ರಾಣ ಪ್ರತಿಷ್ಠಾಪನೆ ಮಾಡ್ಲಿಕ್ಕಾಗತ್ತಾ, ಅದು ಚಲಿಸ್ತದ, ಅದು ನಿಶ್ಚಲ, ಅದು ಅವೈಜ್ಞಾನಿಕ ಅಂತಿರಲ್ಲ. ಮೂರ್ತಿ ಸಂಸ್ಕೃತಿಯನ್ನ, ಆರಾಧನ ಆರಾಧನಾ ಸಂಸ್ಕೃತಿಯನ್ನ ಇಷ್ಟು ಕಟುವಾಗಿ ನೀವು ತಿರಸ್ಕರಿ ತಿರಸ್ಕರಿಸುವವರು, ನೀವು ಮಾತಾಡುವವರು, ಗೋಡೆ ಸಂಸ್ಕೃತಿ ಬಗ್ಗೆ ಯಾಕೆ ಮಾತಾಡುವುದಿಲ್ಲ? ಗೋಡೆಗೆ ಮುಖ ಮಾಡಿ ನಮಾಜ್ ಮಾಡುವಂಥ ಒಂದು ಸಂಸ್ಕೃತಿಯನ್ನ ಯಾಕೆ ಪ್ರಶ್ನಿಸುವುದಿಲ್ಲ ನೀವು? ಶಿಲುಬೆ ಸಂಸ್ಕೃತಿಯನ್ನು ಯಾಕೆ ಪ್ರಶ್ನಿಸುವುದಿಲ್ಲ? ಅವರ ಮೂಢನಂಬಿಕೆಗಳನ್ನು ಯಾಕೆ ಪ್ರಶ್ನಿಸುವುದಿಲ್ಲ? ಅಲ್ಲಿಯ ತಲಾಖನ್ನು ಯಾಕೆ ಪ್ರಶ್ನಿಸುವುದಿಲ್ಲ? ಅಲ್ಲಿಯ ಮತಾಂತರವನ್ನು ಯಾಕೆ ಪ್ರಶ್ನಿಸುವುದಿಲ್ಲ? ಅಲ್ಲಿ ಕಾಲು ಬರದೇ ಇದ್ದವ್ರಿಗೆ ಕಾಲು ಬರಿಸ್ತೇವೆ, ಹಾರ್ಟ್ ಅಟ್ಯಾಕ್ ಆದವ್ರನ್ನ ಪುನರ್ ಜೀವನ ಅವರಿಗೆ ಜೀವ ಕೊಡ್ತೇವೆ, ಇನ್ನೇನೇನೇನು ಹೇಳಿ. ಆ ಬೆನ್ ಹಿನ್ ಅನ್ನುವವನು ಇಲ್ಲಿ ಬಂದು ಮಾಡ್ತಾ ಇದ್ನಲ್ಲ ದೇವನಹಳ್ಳಿ ಏರ್ಪೋರ್ಟ್ ಪಕ್ಕದಲ್ಲಿ ಮೋಸ, ವಂಚನೆ, ದಗಲ್ಬಾಜಿತನ, ಅದನ್ನು ಯಾಕೆ ಮಾತಾಡೋದಿಲ್ಲ? ನಮ್ಮ ನಂಬಿಕೆ, ನಮ್ಮ ಸಂಸ್ಕೃತಿ ರೀ. ಇವತ್ತು ಮೋದಿಯವರು ಇಡೀಯದಾದಂಥ ಒಂದು ಭಾವಲೋಕವನ್ನ ಪುನರುಜ್ಜೀವನಗೊಳಿಸುವ, ಅದನ್ನ ಮತ್ತೆ ಜನಸಂಸ್ಕೃತಿಯಾಗಿ ಕಟ್ಟುವ ಕೆಲಸವನ್ನ ಮಾಡ್ತಾ ಇದ್ದಾರೆ. ರಾಮನ ಹೆಸರಲ್ಲಿ, ಪೂಜೆಯ ಹೆಸರಿನಲ್ಲಿ ಏನಾದರೂ ಅನಾಹುತ ಆಗಿದೆಯಾ? ಏನಾದರೂ ತೊಂದರೆ ತಾಪತ್ರೆಗಳಾಗಿದೆಯಾ? ಎಲ್ಲಿ ಶೋಷಣೆ ನಡೀತಾ ಇದೆ ತೋರಿಸಿ. ಒಂದೇ ಒಂದು ಬಿಡಿಗಾಸನ್ನ ಗೌರ್ಮೆಂಟಿನ ಬಿಡಿಗಾಸು ಅಲ್ಲಿ ರಾಮ ಮಂದಿರದ ನಿರ್ಮಾಣಕ್ಕೆ ಉಪಯೋಗಿಸಲ್ಪಟ್ಟಿಲ್ಲ. ನಾಲ್ಕು ಸಾವಿರ ಕೋಟಿ ಇನ್ನೂ ಹರಿದು ಬರ್ತಾ ಇದೆ. ಅದು ಜನರ ಹಣ, ಪ್ರೀತಿಯ ಹಣ, ಕೊಡುಗೆ ಅದು, ಗಿಫ್ಟ್ ಅದು. ಜನ ಅವರವರ ಭಾವದಲ್ಲಿ ಏನೇನೆಲ್ಲ ಮಾಡ್ತಾ ಇದ್ದಾರೆ ಗೊತ್ತಾ ನಿಮಗೆ? ಚಾಮರಾಜಪೇಟೆಯಲ್ಲಿ ಕನ್ನಡ ತಿಂಡಿ ಕೇಂದ್ರ ಅಂತಿದೆ, ಅದರ ಓನರ್ ರಾಮಚಂದ್ರ ಮತ್ತು ಅಶ್ವಥ್ ಫಿಫ್ಟಿ ಪರ್ಸೆಂಟ್ ಇವತ್ತು ಬರುವ ಅವರ ಗ್ರಾಹಕರಿಗೆ ರಾಮನ ಹೆಸರಿನಲ್ಲಿ ರಿಯಾಯಿತಿಯನ್ನು ಕೊಟ್ಟಿದ್ದಾರೆ. ಅವರವರದೇ ಭಾವ, ಅವರವರದೇ ಭಕ್ತಿ ಇಡೀ ವಿಶ್ವಾದ್ಯಂತ ನಡೀತಾ ಇದೆ. ಹನ್ನೊಂದು ದಿನ ವ್ರತಾಚರಣೆಯನ್ನು ಮಾಡಿದರು ಮೋದಿಯವರು. ನಿಮಗೇನಾದ್ರಿಂದ ಹೋಯ್ತು? ಏನ್ ನಿಮ್ಮ ಮನೆ ಹಣ ಕೇಳಿದ್ರ ಅವರು? ಬಿ ಟಿ ಲಲಿತಾ ನಾಯ್ಕ ಅವರ ಹಣ ಕೇಳಿದ್ರ? ಮಹೇಶ್ಚಂದ್ರ ಗುರುಗಳ ಹಣ ಕೇಳಿದ್ರ? ಇಡೀ ಕಾಂಗ್ರೆಸ್ಸಿನ ಸಂಸ್ಕೃತಿಯಲ್ಲಿ ಮೆಂದು ಮೆಂದು ಬದುಕನ್ನು ಕಟ್ಟಿಕೊಂಡವರಿದ್ರೆ ಅದು ಬುದ್ಧಿಜೀವಿಗಳು ಮತ್ತು ಎಡಪಂಥೀಯರು. ಆದರೆ ಅವರ ಇಡೀಯದಾದಂಥ ದ್ವಂದ್ವ ನೀತಿ, ತಮ್ಮ ಸ್ವಾರ್ಥಕ್ಕೆ ಎಲ್ಲವೂ ಬೇಕು.
ಇದೇ ಪ್ರಕಾಶ್ ರೈ ಅವರು ತನ್ನ ದಾಂಪತ್ಯ ಜೀವನದಲ್ಲಿ ಮಗು ಹುಟ್ಟಲಿಲ್ಲ, ಮಕ್ಕಳಾಗ್ಲಿಲ್ಲ ಅನ್ನೋ ಕಾರಣಕ್ಕಾಗಿ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋಗಿ ಆಶ್ಲೇಷ ಬಲಿ ಮಾಡೋದು ನೋಡಿಲ್ವಾ ನಾವು? ಇವರ ವೈಚಾರಿಕತೆಯ ಬಣ್ಣ ಬಯಲಾದದ್ದನ್ನು ಗಮನಿಸಿಲ್ವಾ? ಇದೇ ಅನಂತಮೂರ್ತಿಯವರು ಇಷ್ಟೆಲ್ಲ ಮಾಡಿದ್ರಲ್ಲ, ಬರೆದ್ರು, ಬದುಕಿದ್ರು, ಮಾತಾಡಿದ್ರು. ಆ ಕಡೆಗೆ ವೈದಿಕ ಸಂಸ್ಕೃತಿಯಲ್ಲೂ ಸಂತ ಸಂದ್ರು, ಈ ಕಡೆ ವೈಚಾರಿಕ ಸಂಸ್ಕೃತಿಯಲ್ಲೂ ಸಂದ್ರು, ಎಲ್ಲ ಅತ್ಯುನ್ನತವಾದಂಥ ಜ್ಞಾನಪೀಠವನ್ನು ಪಡ್ಕೊಂಡ್ರು. ಕೊನೆಗೆ ಏನು ಮಾಡಿದ್ರು? ಮಾಧ್ವ ಸಂಸ್ಕೃತಿಯ ಪ್ರಕಾರ ನನ್ನನ್ನ ಹೇಗೆ ಸುಡಬೇಕು, ಎಷ್ಟು ತುಪ್ಪ ಹಾಕಬೇಕು, ಎಷ್ಟು ಗಂಧವ ಗಂಧವನ್ನು ಹಾಕಬೇಕು ಅಂತ ಬರೆದಿಟ್ಟೋದ್ರು. ನಾವು ನೋಡಿಲ್ವಾ ಇದನ್ನ? ನಿಮಗೇನು ರಾಮ ಅಥವಾ ಕೃಷ್ಣ ಏನು ತೊಂದರೆ ಮಾಡಿದ್ದಾರೆ? ಜನರ ಭಾವನೆ ಎರೆಯದು ರಾಮ ಕೃಷ್ಣ ರಾಮ ಜಪ ನಮ್ಮ ಆರಾಧನಾ ಸಂಸ್ಕೃತಿ, ನಮ್ಮ ನೆಲೆ, ನಮ್ಮ ದೇವಸ್ಥಾನ ನಮ್ಮದು. ಇವತ್ತಿಗೂ ಅದೇ ಕುದುರೆ ಮೋತಿ ಪ್ರಕರಣ ಅಂತೀರಿ, ಅದೇ ಹಳೆ ಹಳೆಯ ವೈಚಾರಿಕ ಸಂಸ್ಕೃತಿ ಅಂತೀರಿ, ಅದೇ ಹಳೆಯ ಕಾಲದ ಎಲ್ಲ ಉರು ಹೊಡೆದಂಥ ಆ ಮಾತುಗಳನ್ನು ಮತ್ತೆ ಮತ್ತೆ ಹೇಳ್ತೀರಿ. ನಿನ್ನೆ ನನಗೆ ಹನುಮಕ್ಕನವರು ಪ್ರಶ್ನಿಸ್ತಾ ಇದ್ದಾಗ ಅವರು ಮಾತಾಡ್ತಾ ಇದ್ದದ್ದು ನೋಡಿದ್ರೆ ನಗು ಬರ್ತಾ ಇತ್ತು, ಆಶ್ಚರ್ಯ ಆಗ್ತಾ ಇತ್ತು. ಯಾಕೆಂದ್ರೆ ವಯಸ್ಸಾಗಿದೆಯೇ ಹೊರತು ಅಧ್ಯಯನಕ್ಕೆ ಅಥವಾ ಅಧ್ಯಯನದ ಸಂಸ್ಕೃತಿಗೆ ಒಂದು ಪ್ರೌಢಿಮೆ ಅನ್ನುವಂಥ ಹಂತಕ್ಕೆ ಇವರು ಬಂದೇ ಇಲ್ವಲ್ಲ. ಅದೇ ಮಾರ್ಕ್ಸ್ ಅಂತಾರೆ, ಅದೇ ಗಾಂಧಿ ಅಂತಾರೆ, ಅದೇ ಬುದ್ಧ ಅಂತಾರೆ, ಅದೇ ನಿಮ್ಮ ಶಂಭೂಕನ ಪ್ರಕರಣ. ಇನ್ನು ಬಿಟ್ರೆ ಬೇರೆ ಯಾವುದು ಗತಿ ಇಲ್ಲ ಇವರಿಗೆ, ಬೇರೆ ಅಸ್ತ್ರಗಳೇ ಇಲ್ಲ, ಶಸ್ತ್ರಗಳೇ ಇಲ್ಲ. ಕಲ್ಲು ಮಾತಾಡ್ತಾ ಇರೀ, ಕಲ್ಲನ್ನು ಮಾತಾಡಿಸ್ತೇವೆ, ಕಲ್ಲನ್ನು ನಂಬ್ತೇವೆ. ನಮ್ಮ ನಂಬಿಕೆಯಿಂದ ನಮಗೆ ಸಾಂತ್ವನ ಸಿಗತ್ತೆ, ನಮ್ಮ ನಂಬಿಕೆಯಿಂದ ನಾವು ಬದುಕನ್ನು ಕಟ್ಕೊಳ್ತೇವೆ, ನಾಳೆ ನಾವು ಬದುಕ್ತೇವೆ ಅನ್ನುವ ವಿಶ್ವಾಸವೇ ನಮ್ಮ ಈ ನಂಬಿಕೆಗಳು ಅಂತ ನಾವು ಬದುಕಿದ್ದೇವೆ, ನಂಬಿದ್ದೇವೆ. ರಾಮನೇ ನಮ್ಮನ್ನ ಕಷ್ಟಗಳನ್ನು ಪರಿಹರಿಸ್ತಾನೆ ಅಂತ ನಾವು ನಂಬಿದ್ದೇವೆ. ಕೃಷ್ಣ ನಮ್ಮ ಪ್ರಜ್ಞೆಯನ್ನ ಪ್ರಜ್ಞೆಯ ಪ್ರವಾಹ ಅಂತ ನಂಬಿದ್ದೇವೆ. ಯಾವ ದೇವರುಗಳು ಕೂಡ ಇವತ್ತು ಬ್ರಾಹ್ಮಣ ದೇವರುಗಳಿಲ್ಲ, ಶೂದ್ರ ದೇವರುಗಳೇ. ಶೂದ್ರ ದೇವರುಗಳಾಗಿಯೂ ಕೂಡ ಆ ಶೂದ್ರತ್ವದಿಂದಲೇ ಮೇಲೆ ಬಂದು ಇವತ್ತು ಇಡೀ ವಿಶ್ವ ಸಂಸ್ಕೃತಿಯಾಗಿ ಬೆಳೆದಂಥ ಮಹನೀಯರನ್ನ ನಾವು ಪೂಜಿಸ್ತೇವೆ. ನಮಗೆ ಅದು ಖುಷಿ ಕೊಡ್ತದೆ. ಗಂಧ, ಕರ್ಪೂರ, ಆರತಿ, ಜಾಗಟೆ, ಶಂಖ ಇವೆಲ್ಲವೂ ನಮ್ಮನ್ನ ರಕ್ಷಿಸ್ತವೆ ಮತ್ತು ಬೆಳೆಸ್ತವೆ ಅಂತ ನಂಬಿದ್ದೇವೆ. ನಿಮ್ಮಪ್ಪನ ಗಂಟೆ ಏನು ಹೋಗ್ತದೆ? ಎಲ್ಲಿ ಶೋಷಣೆ ಆಗ್ತಾ ಇದೆ? ಹನ್ನೊಂದು ದಿನದ ವ್ರತಾಚರಣೆಯಲ್ಲಿದ್ದಂಥ ಮೋದಿಯವರು ನಿಮಗೇನಾದ್ರು ತೊಂದರೆ ಮಾಡಿದಾರಾ? ನಿಮಗೇನಾದರೂ ತಾಪತ್ರಯ ಮಾಡಿದಾರಾ? ಅಥವಾ ದೇಶಕ್ಕೆ ಏನಾದರೂ ದ್ರೋಹ ಮಾಡಿದಾರಾ? ಇದೇ ನೀವು ವೈಚಾರಿಕ ಸಂಸ್ಕೃತಿ ಅಂತ ಎಪ್ಪತ್ತೈದು ವರ್ಷದಲ್ಲಿ ಬಹುಭಾಗವನ್ನು ಆಳಿದ್ರಲ್ಲ ಕಾಂಗ್ರೆಸ್ಸು, ಏನನ್ನ ಕಡಿದು ಕಟ್ಟಾಕಿದೆ ಈ ದೇಶಕ್ಕೆ? ಯಾವ ಜನಸಂಸ್ಕೃತಿಯನ್ನು ಬೆಳೆಸಿದೆ? ಯಾವ ಒಂದು ನಂಬಿಕೆಯನ್ನು ಬೆಳೆಸಿದೆ ಹೇಳಿ? ಇದ್ದ ಬದ್ದ ಎಲ್ಲ ನಂಬಿಕೆಗಳನ್ನು ಹಾಳು ಮಾಡಿ ಭ್ರಷ್ಟಾಚಾರವೇ ನಮ್ಮ ಆಯುಧ, ನಮ್ಮ ನಂಬಿಕೆ, ನಮ್ಮ ಸಂಸ್ಕೃತಿ ಅಂತ ಮಾಡಿದ್ದಿದ್ರೆ ಅದು ಕಾಂಗ್ರೆಸ್. ನಿಮ್ಮಂಥ ಮತಿಭ್ರಮಿತ ಬುದ್ಧಿಜೀವಿಗಳು, ಎಡಪಂಥೀಯರು, ಇಂಥವ್ರು ಅವರಿಗೆ ಸಾಥ್ ಕೊಟ್ರಿ. ನಿಮಗೊಂದು ಜನಸಂಸ್ಕೃತಿ ಅಂತಿದೆಯಾ? ನಿಮಗೊಂದು ಒಂದು ನಿಜವಾದಂಥ ಮಾನವೀಯತೆಯ ಸಂಸ್ಕೃತಿ ಇದೆಯಾ? ಕುಡ್ಕೊಂಡು ಪಾಠ ಮಾಡ್ಲಿಕ್ಕೆ ಹೋಗ್ತಾರೆ ಈ ವೈಚಾರಿಕ ಹಿನ್ನೆಲೆ ಇದ್ದಂಥ ಮೇಷ್ಟ್ರುಗಳು. ತಮ್ಮ ಶಿಷ್ಯಂದಿರ ಮೇಲೇನೆ ಅವರ ದೌರ್ಬಲ್ಯವನ್ನು ಬಳಸಿ ಅವರಿಗೆ ಅಂಕಗಳನ್ನು ಅಥವಾ ಪಿ ಎಚ್ ಡಿ ಮಾಡಲಿಕ್ಕೆ ಬಂದಂಥ ಅಮಾಯಕ ಮುಗ್ಧ ಹೆಣ್ಮಕ್ಳನ್ನ ಎಷ್ಟು ಜನ ಅತ್ಯಾಚಾರ ಮಾಡಿದ್ದು ಬೇಕು? ಇದು ನಿಮ್ಮ ಸಂಸ್ಕೃತಿ. ಮಾತೆತ್ತಿದ್ರೆ ವೈದಿಕ ಸಂಸ್ಕೃತಿ, ಮಾತೆತ್ತಿದ್ರೆ ಬ್ರಾಹ್ಮಣ ಸಂಸ್ಕೃತಿ, ಮಾತೆತ್ತಿದ್ರೆ ಶೋಷಣೆ, ಬಂಡಾಯ. ಏನು ಬಂಡಾಯ ಮಾಡಿ ಏನು ಕಡ್ದು ಕಟ್ಟಾಕಿದ್ದೀರಿ? ಒಂದು ಉದಾಹರಣೆ ಕೊಡಿ. ನೀವು ಕಟ್ಟಿದಂಥ ಒಂದು ಸುಸಂಸ್ಕೃತವಾದಂಥ ಸಮಾಜವನ್ನಾಗಲಿ ನೆಲೆಯನ್ನಾಗಲಿ ಒಂದು ಉದಾಹರಣೆ ಕೊಟ್ಬಿಡಿ ನೋಡೋಣ. ಕುಲಗೆಟ್ಟ ಸಂಸ್ಕೃತಿಯ ಪ್ರತೀಕವಾಗಿ ಬಾಳ್ತಾ ಇದ್ದೀರಿ, ಡಿಸ್ಟ್ರಕ್ಟಿವ್ ಆದಂಥ ಸಂಸ್ಕೃತಿಯ ಪ್ರತೀಕವಾಗಿ ಬಾ ಬಾಳ್ತಾ ಇದ್ದೀರಿ. ಆ ಕಡೆ ನಂಬಿಕೆಯೂ ಇಲ್ಲ, ಈ ಕಡೆ ನಿಮ್ಮ ವೈಚಾರಿಕತೆಯೂ ಇಲ್ಲ. ಅಡ್ನಾಡಿಗಳು, ಅಬ್ಬೆಪಾರಿಗಳಾಗೋಗಿದ್ದೀರಿ. ತ್ರಿಶಂಕು ಸ್ವರ್ಗದಲ್ಲಿ ಬದುಕ್ತಾ ಇದ್ದೀರಿ. ನಿಮಗೆ ನಿಮ್ಮ ನಂಬಿಕೆ ಮೇಲೆ ನಂಬಿಕೆಗಳಿಲ್ಲ. ಬಹುಸಂಸ್ಕೃತಿಯಲ್ಲಿ ಏಕ ಸಂಸ್ಕೃತಿಯನ್ನ ಕಾಣುವಂಥ ಈ ದೇಶ, ಸರ್ವೇ ಜನ ಸುಖಿನೋ ಭವಂತು ಅನ್ನುವಂಥ ದೇಶ, ಒಂದು ಇಡೀಯದಾದಂಥ ಸನಾತನ ಸಂಸ್ಕೃತಿ ಮತ್ತು ಎದೆಯ ಆಳದಲ್ಲಿ ಹುದುಗಿದ್ದಂಥ ನಮ್ಮ ನಂಬಿಕೆಯ ಒಂದು ಸಂಸ್ಕೃತಿ ಇತ್ತಲ್ಲ, ಅದು ಇವತ್ತು ಸಾರ್ವತ್ರೀಕರಣಗೊಂಡಿದೆ, ಜನಸಂಸ್ಕೃತಿಯಾಗಿ ಬೆಳೆದಿದೆ. ಜನರು ಹುಚ್ಚರು ಅಂತ ಭಾವಿಸಿದ್ರ ನೀವು? ಆಯಿತು, ಇವತ್ತು ಮೊಬೈಲ್ ಇದೆ, ಇಂಥ ಒಂದು ಎಲ್ಲ ಟೆಕ್ನಾಲಜಿ ಇದೆ, ಪ್ರತಿಯೊಂದು ಇದೆ. ಇವತ್ತು ಅಂಗೈಯಲ್ಲಿ ಪ್ರತಿಯೊಂದು ನಿಮಗೆ ಸಿಗುತ್ತೆ. ಅಂಥದ್ರಲ್ಲೂ ಕೂಡ ಇವತ್ತು ರಾಮನ ಪನಿ ಪುನರ್ ಪ್ರತಿಷ್ಠಾಪನೆ, ರಾಮ ಜಪ, ರಾಮ ಮಂದಿರ, ರಾಮನ ಮಂತ್ರ ಇಡೀ ವಿಶ್ವವ್ಯಾಪಿಯಾಗಿ ಇವತ್ತು ಪ್ರಜ್ವಲಿಸ್ತಾ ಇದೆ. ಯಾಕೆ? ಅದು ನಂಬಿಕೆ. ಆಮೇಲೆ ಬಿಜೆಪಿ ರಾಜಕಾರಣ ಮಾಡ್ತಾ ಇದೆ ಅಂತ ಹೇಳ್ತೀರಲ್ಲ, ಸ್ವಾತಂತ್ರ್ಯ ಹೋರಾಟ ಹದಿನೆಂಟುನೂರ ಐವತ್ತೇಳರ ಸಿಪಾಯಿ ದಂಗೆಯಿಂದ ಅದಕ್ಕೂ ಪೂರ್ವದಲ್ಲಿ ಕೂಡ ನಡೆದಿತ್ತು. ಎಂತೆಂಥ ಗುಡಿ ಗೋಪುರಗಳಲ್ಲಿ, ಮನೆ ಮನೆಗಳಲ್ಲಿ ಸ್ವಾತಂತ್ರ್ಯ ಹೋರಾಟದ ಕಹಳೆ ಮೊಳಗಿತ್ತು. ಆದರೆ ಅದರ ಇಡೀ ಕ್ರೆಡಿಟನ್ನು, ಅಂಥ ಒಂದು ಜನ ಚಳುವಳಿಯನ್ನ ಇಡೀ ಬಿಡಿ ಬಿಡಿಯಾಗಿ ಮಾಡ್ತಾ ಬಂದರು ಸ್ವಾತಂತ್ರ್ಯಕ್ಕಾಗಿ. ಆದರೆ ಆ ಇಡೀ ಚಳವಳವನ್ನು ಜನಾಂದೋಲನವಾಗಿ, ಸಾಮಾನ್ಯರೇ ಚಳವಳವಾಗಿ ಕಟ್ಟಿದ ಕ್ರೆಡಿಟ್ ಗಾಂಧಿಗೆ ಹೋಗಬೇಕು. ಆದರೂ ಅದರ ಇಡೀ ಕ್ರೆಡಿಟನ್ನು ಗಾಂಧಿ ತನ್ನಿಂದಲೇ ಸ್ವಾತಂತ್ರ್ಯ ಅಂತ ಪಡ್ಕೊಂಡ್ರಲ್ಲ, ಇದು ರಾಜಕೀಯವಲ್ವಾ? ನೆಹರು ಮಾಡಿದ್ದು ರಾಜಕೀಯ ಅಲ್ವಾ? ಇಡೀ ನೆಹರು ಸಂಸ್ಕೃತಿ ಮಾಡಿದ್ದು ರಾಜಕೀಯ ಅಲ್ವಾ? ಇವತ್ತು ರಾಮನ ಇಡೀ ಐನೂರು ವರ್ಷದ ಹೋರಾಟಕ್ಕೆ ವಿಶ್ವ ಹಿಂದೂ ಪರಿಷತ್ ಇರ್ಬೋದು, ಬಹಳ ಸಂಘಟನೆಗಳಿರ್ಬೋದು, ಬಿಜೆಪಿ ಅದನ್ನು ನಿರ್ಣಾಯಕ ಹಂತಕ್ಕೆ ತಂತು ರಥಯಾತ್ರೆದ ಮೂಲಕ ಅಡ್ವಾಣಿ ಅವರು. ಅದನ್ನೇ ಇವತ್ತು ಕ್ಲೈಮ್ಯಾಕ್ಸಿಗೆ ತಂದದ್ದು ಮೋದಿ. ಕ್ರೆಡಿಟ್ ಯಾಕೆ ತಗೋಬಾರ್ದು ಅಂತ ಕೇಳ್ತೇನೆ ನಾನು. ಯಾಕೆ ತಗೋಬಾರ್ದು?
ರಾಮನ ಮಂದಿರವನ್ನ ಪುನರ್ ಪ್ರತಿಷ್ಠಾಪನೆ ಮಾಡುವಂಥ ಇಡೀ ಹವಿರ್ಭಾಗ ನಿಮಗೆ ಐವತ್ತೈವತ್ತೈದು ವರ್ಷ ಸಿಕ್ಕಿತ್ತಲ್ಲ ಈ ಎಪ್ಪತ್ತೈದು ವರ್ಷದಲ್ಲಿ, ಯಾಕೆ ಬಳಸ್ಕೊಳ್ಳಿಲ್ಲ ಅದನ್ನು? ಯಾಕೆ ರಾಮನಲ್ಲನ ಮೂರ್ತಿಯನ್ನು ಒದ್ದು ಹೊರಗಡೆ ಹಾಕ್ಲಿಕ್ಕೆ ಹೊರಟ್ರಿ? ಮಸೀದಿ ಸಂಸ್ಕೃತಿಯನ್ನು ಬೆಳೆಸಿದ್ರಿ, ಮಂದಿರ ಸಂಸ್ಕೃತಿಗೆ ನೀವು ಪೂರಕವಾಗಿರಲಿಲ್ಲ. ನಿಮಗೆ ತಾಕತ್ತಿದ್ರೆ ಈ ಇದೇ ವೈಚಾರಿಕ ಬುದ್ಧಿಜೀವಿಗಳು ಮಸೀದಿ ಸಂಸ್ಕೃತಿ ಮತ್ತು ಚರ್ಚೆ ಸಂಸ್ಕೃತಿಯ ಇಡೀಯದಾದಂಥ ಮೂಢನಂಬಿಕೆಗಳ ಬಗ್ಗೆ ಮಾತಾಡಿ ನೋಡೋಣ. ನೀವು ಮೂರ್ತಿಯ ಬಗ್ಗೆ ಮಾತಾಡ್ತೀರಿ, ನಿಮಗೆ ಗೋಡೆಯ ಬಗ್ಗೆ ಮಾತಾಡಲಿಕ್ಕೆ ಧೈರ್ಯ ಇಲ್ಲ, ನಿಮಗೆ ಶಿಲುಬೆಯ ಸಂಸ್ಕೃತಿಯ ಬಗ್ಗೆ ಮಾತಾಡಲಿಕ್ಕೆ ಧೈರ್ಯ ಇಲ್ಲ. ಪಲಾಯನವಾದಿಗಳು, ಮೋಸ, ಭ್ರಷ್ಟಾಚಾರ, ತಮ್ಮ ಸ್ವಾರ್ಥಕ್ಕಾಗಿ ವೈಚಾರಿಕತೆಯನ್ನು ಬಳಸ್ಕೊಳ್ಳುವಂಥ ನೀವು ನಿಜವಾಗಿ ಹೇಳಬೇಕು ಅಂದರೆ ಧರ್ಮಲಂಡರು ನೀವು. ಆ ರಾಮನ ಹೆಸರಿನಲ್ಲಿ, ಕೃಷ್ಣನ ಹೆಸರಿನಲ್ಲಿ, ಪೂಜೆಯ ಹೆಸರಿನಲ್ಲಿ ಇಡೀಯದಾಗಿ ನಂಬಿಕೊಂಡು ಪರಹಿತವನ್ನು ಬಳಸ ಬಯಸ್ತಾ ಯಾವುದೇ ಅಮಾನವೀಯ ಕೆಲಸವನ್ನು ಮಾಡದೇನೆ, ಸಮಾಜ ದ್ರೋಹವನ್ನು ಮಾಡದೇನೆ, ಸಮಷ್ಟಿ ಹಿತವನ್ನು ಬ ಕಾಪಾಡ್ತಾ ಆ ದೇಗುಲಗಳಲ್ಲಿ ಪೂಜೆ ಗೀಜೆ ಪುನಸ್ಕಾರವನ್ನು ಮಾಡ್ಕೊಳ್ತಾ ಅವರವರ ಆರಾಧನಾ ಸಂಸ್ಕೃತಿಯನ್ನು ಬೆಳೆಸ್ತಾ ಇದ್ದಂಥ ಈ ಹಿಂದೂ ಸಂಸ್ಕೃತಿ ಇದೆಯಲ್ಲ, ಇದು ಬೇರೆಯವರಿಗೆ ಯಾವುದೇ ಅನ್ಯಾಯ ಮಾಡುವ ಸಂಸ್ಕೃತಿ ಅಲ್ಲ. ಅದು ಹುಂಡಿ ಹಣದಿಂದ ಈ ದೇಶದ ಎಷ್ಟೋ ಚರ್ಚ್ಗಳು, ಮಸೀದಿಗಳು ಬದುಕ್ತಾ ಇವೆ. ವ್ಯಭಿಚಾರ ಸಂಸ್ಕೃತಿಯನ್ನ ಇದೇ ವೈಚಾರಿಕ ಸಂಸ್ಕೃತಿ ತನ್ನ ಜೀವನದ ಇಡೀ ನೆಲೆ ಅಂತ ಭಾವಿಸಿದೆ. ಅದಕ್ಕೆ ಸಾಕಷ್ಟು ಉದಾಹರಣೆಗಳು ಸಿಗ್ತವೆ. ಮತಿಭ್ರಷ್ಟರು, ಆತ್ಮಭ್ರಷ್ಟರು, ನಂಬಿಕೆಯ ಭ್ರಷ್ಟರು, ದೇಶಭ್ರಷ್ಟರು, ದೇಶದ್ರೋಹಿಗಳು, ಇಂಥವ್ರದೇ ಒಂದು ಟೋಳಿ ಇದು. ಅದು ಇವತ್ತು ಬಂದು ರಾಮನಿಗೆ ಜೀವ ಇದೆಯಾ, ಶೋಷಿ ಶೋಷಣೆ ಮಾಡುವ ಸಂಸ್ಕೃತಿ ಇದು, ಹಾಗೆ ಹೀಗೆ ಅಂತ ಬಾಯಿಗೆ ಬಂದಂಗೆ ಮಾತಾಡ್ತಿರಲ್ಲ. ಮೊದಲು ನಿಮ್ಮ ಕಾಲ್ ಕೆಳಗೆ ನೋಡ್ಕೊಳ್ಳಿ, ಮೊದಲು ನಿಮ್ಮ ಸಂಸ್ಕೃತಿಯನ್ನು ನೋಡ್ಕೊಳ್ಳಿ, ಏನು ಕಡ್ದುಳಿಸಿದ್ರಿ ನಿಮ್ಮ ವೈಚಾರಿಕ ಸಂಸ್ಕೃತಿಯಿಂದ ನೋಡಿ. ಹೌದು, ವೈಚಾರಿಕತೆ ಅನ್ನೋದು ಜೀವನದ ಅರಿವಿನ ಬೆಳಕಾಗಬೇಕದು. ಆದರೆ ನೀವೇ ತೋರಿಸುವ ಬೆಳಕಲ್ಲ, ನೀವು ಹೇಳಿದ್ದಲ್ಲ ಅದು. ವೈಚಾರಿಕತೆಗೆ ಬೇರೆಯೇ ಅರ್ಥ ಇದೆ, ವ್ಯಾಪ್ತಿ ಇದೆ, ಅದು ಬರಬೇಕು. ಮೂಢನಂಬಿಕೆ ಯಾವುದು? ಸತಿ ಸಹಗಮನ ಪದ್ಧತಿ ಮೂಢನಂಬಿಕೆ, ಬಾಲ್ಯ ವಿವಾಹ ಮೂಢನಂಬಿಕೆ, ಜಾತಿ ಪದ್ಧತಿ ಹೌದು. ಇದೆಲ್ಲದರ ಒಂದು ತಾರ್ಕಿಕವಾದ ಅಂತ್ಯವನ್ನು ತಂದದ್ದು ಇದೇ ದೇಶದ ಜನರೇ, ಬ್ರಿಟಿಷರಲ್ಲ. ಅಂಬೇಡ್ಕರ್ ಬಗ್ಗೆ ಇಷ್ಟು ಮಾತಾಡ್ತಿರಲ್ಲ, ಥಾಟ್ ಥಾಟ್ಸ್ ಆಫ್ ಪಾಕಿಸ್ತಾನದ ಬಗ್ಗೆ ಯಾಕೆ ಮಾತಾಡೋದಿಲ್ಲ? ಪಾರ್ಟಿಷನ್ ವಿಷಯದಲ್ಲಿ ಅಂಬೇಡ್ಕರ್ ಮಾತಾಡಿದ್ದನ್ನು ಯಾಕೆ ಮಾತಾಡೋದಿಲ್ಲ? ಇದು ಹಿಂದೂ ರಾಷ್ಟ್ರ ಆಗಿತ್ತು, ಆಗ ಇರ್ತದೆ, ಆಗ ಬೇಕು ಅಂತ ಹೇಳಿದ್ದನ್ನು ಅಂಬೇಡ್ಕರ್ ವಾದವನ್ನು ಯಾಕೆ ಮಾತಾಡ್ತಾ ಇಲ್ಲ?
ಹಿಂದೂ ಮತ್ತು ಮುಸ್ಲಿಮರು ಒಟ್ಟಿಗೆ ಈ ದೇಶದಲ್ಲಿ ಬದುಕಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿದ್ರಲ್ಲ, ಅದನ್ನ ಯಾಕೆ ಮಾತಾಡೋದಿಲ್ಲ? ನಿಮಗೆ ಬೇಕಾದಾಗ ಅಂಬೇಡ್ಕರ್ ಬೇಕು, ನಿಮಗೆ ಬೇಕಾದಾಗ ಬುದ್ಧ ಬೇಕು, ನಿಮಗೆ ಬೇಕಾದಾಗ ಬಸವ ಬೇಕು, ನಿಮಗೆ ಬೇಕಾದಾಗ ಸಂವಿಧಾನ ಬೇಕು. ಸಂವಿಧಾನವನ್ನು ನೂರ ಹತ್ತು ಬಾರಿ ಬದಲಾಯಿಸಿದ್ದವರು ನಿಮ್ಮದೇ ಕಾಂಗ್ರೆಸ್ ಸಂಸ್ಕೃತಿ, ವೈಚಾರಿಕ ಸಂಸ್ಕೃತಿಯನ್ನ ಪೋಷಿಸಿದಂಥ ಏನು ನಿಮ್ಮದು ಅಭಯ ಇತ್ತಲ್ಲ ಆಡಳಿತಾತ್ಮಕಗೆ, ಅದೇ ಯಾಕೆ ಅದರ ಬಗ್ಗೆ ಮಾತಾಡೋದಿಲ್ಲ? ದರಿದ್ರ ಸಂಸ್ಕೃತಿಗಳು, ಬುದ್ಧಿ ದಾರಿದ್ರ್ಯದ ಸಂಸ್ಕೃತಿಗಳು, ಮಾನವ ವಿರೋಧಿ ಸಂಸ್ಕೃತಿಗಳು, ದೇಶ ವಿರೋಧಿ ಸಂಸ್ಕೃತಿಗಳು, ಯಾವ ನಂಬಿಕೆಯೂ ಇಲ್ಲದೇ ಯಾವ ಬದುಕನ್ನು ಕಟ್ಟಲಿಕ್ಕೆ ಸಾಧ್ಯ ಇಲ್ಲ. ನೆಮ್ಮಿ ನೆನಪಿಡಿ, ಇದೇ ನಂಬಿಕೆಗಳೇ ನಮ್ಮನ್ನು ಸಾತ್ವಿಕಗೊಳಿಸಿದ್ದು, ಇದೇ ನಂಬಿಕೆಗಳೇ ಪುರೂರವ ಮತ್ತು ಅಲೆಕ್ಸಾಂಡರ್ನ ಪ್ರಕರಣವನ್ನು ಹುಟ್ಟುಹಾಕಿದ್ದು, ಇದೇ ಸಂಸ್ಕೃತಿಯೇ ಅಶೋಕ ಯುದ್ಧ ಸಂಸ್ಕೃತಿಯನ್ನ ನಿರಾಕರಿಸಿದ್ದು. ನೆನಪಿಡಿ, ಈ ದೇಶಕ್ಕೆ, ಈ ನೆಲಕ್ಕೆ ಅದರದೇ ಆದಂಥ ಒಂದು ಕಲ್ಚರ್ ಇದೆ. ಅದನ್ನು ನೀವು ಅರ್ಥ ಮಾಡ್ಕೊಂಡಿಲ್ಲ. ಅರ್ಥ ಮಾಡಿಕೊಂಡ್ರು ಅರ್ಥ ಮಾಡ್ಕೊಳ್ಳದೆ ಇದ್ದವ್ರ ಹಾಗೆ ಅನುಕೂಲ ಸಿಂಧು ರಾಜಕಾರಣಕ್ಕಾಗಿ ನಿಮ್ಮನ್ನು ನೀವು ಬಲಿ ಹಾಕ್ಕೊಂಡಿದ್ದೀರಿ, ಮಾರಾಟ ಮಾಡ್ಕೊಂಡಿದ್ದೀರಿ. ನಮಸ್ತೆ.